ಯಾಕೆ ಬಾಸ್, ಏನಾಯ್ತು?
ಏನ್ ಮಾಡೋದು ಏನ್ ಮಾಡೋದು? ಆ ಕಿಂತ ಮಾಸ ದೌಡ ಎಲ್ರು ದುಡ್ಡು ಮಾಡ್ತಾ ಇದಾರೆ ಕಣೋ, ದುಡ್ಡು ಮಾಡ್ತಾ ಇದಾರೆ. ನಾವೇನ್ ಮಾಡ್ತಾ ಇದೀವಿ? ಅಣ್ಣ ಡಾನ್, ಅಣ್ಣ ಡಾನ್, ಡಾನ್ ಆದ್ರೂ ಏನು ದುಡ್ಡೇ ಮಾಡ್ತಾ ಇಲ್ಲ ಕಣೋ.
ಬಾಸ್, ನೀವು ಏನಾದ್ರೂ ಮಾಡಿ ದುಡ್ಡು ಮಾಡಿ ಬಾಸ್, ದುಡ್ಡು ಮಾಡಿ.
ಅದಕ್ಕೆ ನನಗೊಂದು ಪ್ಲಾನಿಂಗ್ ಹೊಡೆದಿದೆ.
ಏನ್ ಬಾಸ್?
ಆ ಸಾವ್ಕಾರ್ ಸಿದ್ದಪ್ಪನ ಮಗನ್ನ ಇವತ್ ಕಿಡ್ನಾಪ್ ಮಾಡಿ ದುಡ್ಡು ಇಸ್ಕೊಂಡಣ.
Boss, okay boss.
Follow me. ಏ ಅಲ್ಲೇ ಇದ್ದಾನೆ ಕಣೋ ಆ ಸಾವ್ಕಾರ್ ಸಿದ್ದಪ್ಪನ ಮಗ. ಏಯ್ ಸುಮ್ನೆ ಸುಮ್ನೆ ಕೂರು, ಸುಮ್ನೆ ಕೂರು. ಏಯ್
ಯಾ ಯಾ ಯಾರು?
ಏಯ್ ನಾನು ಅಣ್ಣ ಡಾನ್. ಏಯ್ ಮುಚ್ಚ ಬಾಯ್ನ, ಮುಚ್ಚ. ಏ ಯಾಕೆ ನಗ್ತಾ ಇದೀಯೋ? ಏ ಮುಚ್ಚ ಬಾಯ್ನ. ಏ ಯಾಕೆ ನಗ್ತಾ ಇದೀಯಾ?
ನೋಡಕ ಜೋಗರಗತಿ ಇದೆಯಾ? ನಿನಗೆ ಹಾಕೋಬೇಕಾ?
ಲೇ ಜೋಕರ್ ಅಲ್ಲ ಕಣೋ, ಈಗ ತರಿಸ್ತೀನಿ ನಿಮ್ಮ ಅಪ್ಪನ್ ಲಾಕರ್. ಲೇ ಮಚ್ಚ ಎತ್ತಕೊಳ್ಳ ಇವನ್ನ, ನಮ್ಮ ಅಡ್ಡ ಕೊಯ್ನ.
Yes boss. Boss boss, ಆ ಹುಡುಗನ ಅಡ್ಡದಲ್ಲಿ ಕಟ್ಟಿ ಹಾಕ್ಬಿಟ್ಟಿನಿ ಬಾಸ್, ಕಟ್ಟಿ ಹಾಕ್ಬಿಟ್ಟಿನಿ.
ಗುಡ್ ಗುಡ್, ಸರಿಯಾಗಿ ಮಾಡಿದ್ಯಾ.
ಬಾಸ್, ನಾನು ಮೂರು ದಿವಸ ಆಯ್ತು ಮನೆಗೆ ಹೋಗಿಲ್ಲ ಬಾಸ್. ನನ್ನ ಹೆಂಡತಿ ಬೈತಾ ಇದ್ದಾಳೆ, ಮನೆಗೆ ಹೋಗ್ತೀನಿ ಬಾಸ್.
ಏ ಹೆಂಡ್ತಿಗಿಲ್ಲಮ್ಮ, ಹೋಗ್ ಬೇಗ ಬಾರೋ. ಏನ್ ಹೆಂಡ್ತಿ ಹೆಂಡ್ತಿ ಅಂತ ಬಡ್ಕೊಂತೀಯ, ಹೋಗ್ ಬೇಗ ಬಾರೋ.
Yes boss,
ಲೇ ಯಾಕೆ ಹೋಗ್ತೀಯಾ? ನಿಮ್ಮ ಅಪ್ಪನಿಗೆ ಫೋನ್ ಮಾಡ್ತೀನಿ ಇರು ಈಗ. ಏ ಸಾವ್ಕಾರ್ ಸಿದ್ದಪ್ಪ, ನಿನ್ ಮಗನ ಕಿಡ್ನಾಪ್ ಮಾಡಿದೀವಿ. ನೀನು ಮೂವತ್ತು ರೂಪಾಯಿ ತಗೊಂಡು ರಾಜ ಕಟ್ಟದ ಮೂರನೇ ಕ್ಲಾಸ್ಗೆ ಬಾರೋ. ಏ ಗಿಡ್ಗಿಡಿ, ಅಕ್ಕಟ್ಟಾಕಿರೋ ಹುಡ್ಗನ್ನ ಎತ್ತಕೊಂಬಾರೋ. ಅವ್ರ ಅಪ್ಪನಿಗೆ ಹೇಳಿದೀನಿ ರಾಜ ಕಟ್ಟದ ಮೂರನೇ ಕ್ಲಾಸ್ಗೆ ದುಡ್ಡು ತಗೊಂಬ ಅಂತ. ಬೇಗ ಹೋಗಿ ಆ ಹುಡುಗನ್ನ ಎತ್ತಕೊಂಬಾರೋ.
yes boss.
Come on.
ಏಯ್, ಇವನ್ನ ಇಲ್ಲೇ ನೋಡ್ಕೊಂತ ಇರು, ನಾನು ಇವ್ರ ಅಪ್ಪನಿಗೆ ಫೋನ್ ಮಾಡ್ತಾನೆ ಈಗ.
ಅರೆ ಬಾಸ್.
ಎಲ್ಲಿ ಓಡಿಗಳ ಬಿಡ ಕೈನ.
ಆ ನಿನ್ ಕೈ ಬಿಟ್ಬಿಟ್ರೆ ಎಲ್ಲರೂ ಓಡಿ ಹೋದ್ರೆ? ಏ, ನಾ ಬಿಡಲ್ಲ ಕಣೋ ನಿನ್ ಕೈ.
No, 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 no.
Hello, ಬಾರೋ ಬೇಗ ಬಾರೋ, ರಾಜಘಟ್ಟದ ಮೂರನೇ ಕ್ಲಾಸ್ಗೆ ಮೂವತ್ತು ರೂಪಾಯಿ ತಗೊಂಡ್ ಬಾರೋ, ಬೇಗ ಬಾರೋ, ಬಾರೋ ಬಾ. ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ, ಏ ನಿಂತ್ಕೊಳ್ಳೋ.
No, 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 no.
ಲೇ ಗಿಡಗಿಡಿ, ಆ ಮೂವತ್ತು ರೂಪಾಯಿ ಹುಡುಗ ತಪ್ಪಿಸ್ಕೊಂಡ್ಬಿಟ್ನಲ್ಲೋ.